Hi ಸ್ನೇಹಿತರೆ, ಬಿಗ್ ಬಾಸ್ನ ಮಾತುಕತೆಗೆ ಸ್ವಾಗತ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಈಗಾಗಲೇ ನೀವು ನೋಡಿರ್ತೀರಿ ಅಂತ ಭಾವಿಸ್ತೀನಿ. ಸೊ ಇದೀಗ ನಾಮಿನೇಷನ್ ಯಾರು ಆಗ್ತಾ ಇದ್ದಾರೆ ಅಂತ ವಿಚಾರ ಹೇಳೋದಾಯ್ತು ಅಂದ್ರೆ, ಸೊ ಒಟ್ಟು ಮೂರು ಸ್ಪರ್ಧಿಗಳು ಈ ವಾರದಲ್ಲಿ ಬಾಟಮ್ನಲ್ಲಿ ಇರುವಂತದ್ದು. ಅದು ಸ್ಪಂದನ, ಸೂರಜ್ ಮತ್ತೆ ಇವರು ಅಭಿಷೇಕ್. ಸೊ ಇಬ್ರು ಜೋಡಿ ಕ್ಯಾಪ್ಟನ್ಗಳು. ಸೊ ಇವರಿಗೆ ಜೋಡಿ ಕ್ಯಾಪ್ಟನ್ ಆಗಿದ್ದೇ ದೃಷ್ಟಿ ಬಿತ್ತ ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಸೊ ಮೊದಲಿಗೆ ಸೂರಾಜು ರೀಸೆಂಟಾಗಿ ಬಂದಿದ್ರಿಂದ ಲೈಕ್ ಒಂದು ಸ್ವಲ್ಪ ಸ್ಟ್ರಾಂಗ್ ಕಂಪೇರ್ ಟು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಕೆಲವು ಕಡೆ ಗಾಸಿಪ್ ಆದ್ರೂ ಮಾಡ್ತಾ ಇದ್ದಾರೆ. ಸೊ ಇವರನ್ನು ಅವರನ್ನ ಹೊರತುಪಡಿಸಿದ್ರೆ ಇದರಲ್ಲಿ ಅಭಿ ಮತ್ತೆ ಸ್ಪಂದನ ಸ್ಪರ್ಧಿಗಳ ಪೈಕಿಯಲ್ಲಿ ಸೊ ಒಬ್ಬ ಸ್ಪರ್ಧಿ ಹೋಗ್ತಾ ಇರೋಂಥದ್ದು. ಸೊ ಅಭಿಷೇಕ್ ಅವರ ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆಗೆ ನೋಡಿದ್ರೆ ನನ್ನ ಪ್ರಕಾರ ಏನೋ ಒಂದು ಟೆನ್ ಪರ್ಸೆಂಟ್ ಕೊಟ್ಟಿರ್ಬೋದು ಅಂತ ಅನ್ನಿಸ್ತಾ ಇದೆ. ಸೊ ಇನ್ ರೆಸ್ಟ್ ಆಫ್ ಅವರೆಲ್ಲೂ ಕೂಡ ಅಷ್ಟು ಚೆನ್ನಾಗಿ ಆಟವನ್ನ ಆಡ್ಲಿಲ್ಲ ಅಂತ ತುಂಬಾ ಅನಿಸ್ತು. ಸೊ ಎಲ್ಲೂ ಕೂಡ ಎಂಟರ್ಟೈನ್ ಮಾಡಲಿಲ್ಲ ಅಥವಾ ಫನ್ ಮಾಡಲಿಲ್ಲ. ಸೊ ಅವರು ಕೂಡ ಎಂಜಾಯ್ ಅನ್ನ ಮಾಡಲಿಲ್ಲ. ಜಸ್ಟ್ ಹಾಗೆ ನಾನು ಒಳ್ಳೆ ಹುಡುಗ, ಸೊ ಒಳ್ಳೆಯವನು, ಸೊ ನಾನು ಇರೋದೇ ಹೀಗೆ ಅನ್ನೋ ರೀತಿಯಲ್ಲಿ ಸೈಲೆಂಟ್ ಆಗೋದ್ರ ಅಂತ ಅನ್ನಿಸ್ತಾ ಇದೆ. ಸೊ ಅವರ ಒಂದು ಸ್ಟ್ರಾಂಗ್ ಆಟ ನಾವೆಲ್ಲೂ ನೋಡಲಿಲ್ಲ. ಬರೀ ಟಾಸ್ಕ್ ಅಂತ ಬಂದಾಗ ಸೊ ಟಾಸ್ಕಲ್ಲಿ ಗೆಲ್ಲೋದಾಗಿರ್ಬೋದು ಅಥವಾ ಏನೋ ಒಂದು ಮಾತಾಡೋದು ಒಂದು ಒಂದ್ ಕಡೆ ಕೂತ್ಕೊಂಡು ಮೂಲೆಯಲ್ಲಿ, ಸೊ ಇದು ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ನಡೆಯೋದಿಲ್ಲ. ಜನರಿಗೆ ಇಷ್ಟ ಆಗ್ಬೇಕು ಅಂದ್ರೆ ಒಂದು ತುಂಬಾ ಚೆನ್ನಾಗಿ ಹಾಡನ್ನ ಹೇಳ್ಬೇಕಾಗತ್ತೆ, ಎಂಟರ್ಟೈನ್ ಅನ್ನ ಮಾಡ್ಬೇಕಾಗತ್ತೆ. ಟಾಸ್ಕ್ಗಳಂತ ಬಂದಾಗ ಅದ್ರಲ್ಲೂ ಕೂಡ ಸಕ್ಕದಾಗಿ ಆಡ್ಬೇಕಾಗತ್ತೆ. ಎಲ್ಲಾದ್ರೂ ಜಗಳ ಆಗ್ತಾ ಇದ್ದಾಗ ಸೊ ಅಲ್ಲಿ ಅವರು ಒಂದು ಒಳ್ಳೆ ಏನು ಪ್ರಾಪರ್ ಆಗಿ ಡಿಸಿಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ಒಳ್ಳೆ ಮಾತುಗಾರನಾಗಿರ್ಬೇಕಾಗತ್ತೆ. ಸೊ ಅದೆಲ್ಲೋ ಆ ಒಂದು ವಿಚಾರಗಳಲ್ಲಿ ಸೊ ಅಭಿ ಅವರು ಎಡವುದ್ರು ಅಂತ ಅನ್ನಿಸ್ತಾ ಇದೆ. ಸೊ ಈಗ ಎರಡನೇ ಬಾರಿ ಅವರು ಕ್ಯಾಪ್ಟನ್ ಆಗಿದ್ರು ಕೂಡ ಅವ್ರು ಮಾಡ್ತಿರುವಂಥ ತಪ್ಪುಗಳು ಅದಲ್ಲೇ ಇದೆ. ಸೊ ಗಿಲ್ಲಿ ಅವರು ಕ್ಯಾಪ್ಟನ್ ರೂಮಿಗೆ ಬಂದಿದ್ರು, ಸೊ ಅವ್ರು ಮಾಡಿದ್ರು, ಬಟ್ ಇಮಿಡಿಯೇಟ್ಲಿ ಹೇಳಿ ಸ್ಟ್ರಾಂಗ್ ಆಗಿ ಡಿಸಿಷನ್ ತೆಗೆದುಕೊಂಡು ಹೊರಗಡೆ ಕಳಿಸ್ಬೋದಾಗಿತ್ತು, ಬಟ್ ಮಾಡಲಿಲ್ಲ. ಬಟ್ ಇದೊಂದೇ ವಿಚಾರಕ್ಕಲ್ಲ, ಸೊ ತುಂಬಾ ವಿಚಾರಗಳಿಗೆ ಸೊ ವಿಚಾರಗಳಲ್ಲಿ ಸೊ ಅಭಿಷೇಕ್ ಅವರು ತುಂಬಾ ವೀಕ್ ಇದ್ದಾರೆ ಅಂತ ಅನಿಸ್ತು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ. ಇನ್ನು ಸ್ಪಂದನ ಅವರು ಡೇ ಒನ್ ಇಂದನು ಈಗೇನು ಹೇಳಿದ್ರು ಇವತ್ತಿನ ಎಪಿಸೋಡಲ್ಲಿ ಐರನ್ ಲೆಗ್ಗು ಇದ್ರೆ ಲಕ್ಕ ಅಂತೇಳಿ. ಸೊ ಡೇ ಒನ್ನಿಂದನೂ ನಾನು ನೋಡ್ದಂಗೆ ಸ್ಪಂದನ ಎಲ್ಲೂ ಕೂಡ ಅವರ ಒಂದು ಆಟವನ್ನ ತೋರಿಸ್ಲೇ ಇಲ್ಲ, ಸ್ವಂತ ಆಟ ಆಡ್ಲೇ ಇಲ್ಲ. ಸೊ ಒಂದು ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ನಮ್ಗಂತೂ ಫೀಲ್ ಆಗ್ಲೇ ಇಲ್ಲ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ, ಸೊ ಅವರು ಬಂದರು ಒಂದೊಳ್ಳೆ one day two days silent ಆಗೋದ್ರು. ಮೂರನೇ ದಿನಕ್ಕೆ ಯಾವುದೋ ಒಂದು ಜಗಳ ಆಯಿತು ಅವರ ನಡುವೆ, ಧ್ರುವಂತ್ ಅವರ ನಡುವೆ, ಅಲ್ಲೊಂದು ಸ್ವಲ್ಪ ವಾಯ್ಸ್ ರೈಸ್ ಆಯಿತು. ಅದಾದ್ಮೇಲೆ ಕೆಲವು ಟಾಸ್ಕ್ಗಳೆಲ್ಲ ಆಡಿದ್ರು. ಸೊ ಓಕೆ, ಬಟ್ ಎಲ್ಲೂ ಕೂಡ ಒಂದೊಳ್ಳೆ ಒಂದು ಫನ್ ಮಾಡೋದಾಗಿರ್ಬೋದು, ಎಂಜಾಯ್ ಮಾಡೋದಾಗಿರ್ಬೋದು, ಸೊ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಎಲಿಮೆಂಟ್ಸ್ಗಳನ್ನು ಅವರು ಕೊಡೋದಾಗಿರ್ಬೋದು, ಅದೆಲ್ಲ ಕಡೆ ವೀಕ್ ಆದರು ಅಂತ ಅನ್ನಿಸ್ತು. ಮತ್ತು ನಾಮಿನೇಷನ್ ಅಂತ ಬಂದಾಗ ಅವರು ಸೇಫ್ ಆಗ್ತಾ ಬರ್ತಾ ಇದ್ರು. ಯಾಕಂದರೆ ಕೆಲವರು ನಾಮಿನೇಷನ್ಗೆ ತೆಗೆದುಕೊಳ್ತಾ ಇರಲಿಲ್ಲ. ಯಾಕಂದರೆ ಅವರು ಎರಡು ಟೀಮ್ಗಳಲ್ಲೂ ಕೂಡ ಒಳ್ಳೆ ಬ್ಯಾಲೆನ್ಸನ್ನು ಮಾಡಿದ್ರು. ಅದು ಅವರ ಬುದ್ಧಿವಂತಿಕೆ, ಅಫ್ಕೋರ್ಸ್ ಇಲ್ಲ ಅಂತ ಹೇಳಲ್ಲ. ಸೊ ಅದರ್ವೈಸ್ ಅವರು ಕೂಡ ಅಂತ ಏನು ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಸೊ ಈ ಮೂರು ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಇಬ್ಬರಲ್ಲಿ ಒಬ್ರು ಯಾರಾದರೂ ಹೋಗುವಂಥ ಸಾಧ್ಯತೆಗಳಿದೆ. ಮತ್ತೆ ಈಗಾಗಲೇ ಸಿಕ್ಸ್ಟಿ ಟು ಸೆವೆಂಟಿ ಡೇಸ್ ಆಗಿರೋದ್ರಿಂದ ಸೊ ಇದು ವೀಕೆಂಡ್ ಸಾರಿ ಯಾವುದು ಗ್ರ್ಯಾಂಡ್ ಫಿನಾಲೆ ಕೂಡ ಆಗ್ತಾ ಇದೆ ಅಂತ ಇನ್ನೇನು ಇನ್ನೊಂದು ತರ್ಟಿ ಡೇಸಲ್ಲಿ. ಸೊ ಹಾಗಿರ್ಬೇಕಾದ್ರೆ ಇವಾಗ ಇರುವಂಥ ಹದಿನಾಲ್ಕರಿಂದ ಹದಿನೈದು ಜನನ ಹೊರಗಡೆ ಕಳಿಸ್ಬೇಕು. ಸೊ ಐದು ಜನನ ಉಳಿಸ್ಕೊಳ್ಬೇಕು ಅಂತಂದಾಗ so mid week elimination, double elimination ಹಾಗೆ ಆಗಬೇಕಾಗತ್ತೆ. ಸೊ ಅದರ್ವೈಸ್ ತುಂಬ ಕ್ಯಾಂಡಿಡೇಟ್ಸ್ಗಳಿರೋದ್ರಿಂದ ಕಳ್ಸೋಕ್ಕೆ ಸಾಧ್ಯ ಇಲ್ಲ. ಸೊ ಆ ಪೈಕಿಯಲ್ಲಿ ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅಭಿಷೇಕ್ ಮತ್ತು ಸ್ಪಂದನ್ ಅವರು ಎಲಿಮಿನೇಟ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಇನ್ನೂ ಆಟಗಳು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ಅವರು ಅಲ್ಲಿ ಸರ್ವೈವ್ ಆಗೋದಕ್ಕೆ ಆಗೋದಿಲ್ಲ. ಸೊ ಈ ಇಬ್ಬರ ಸ್ಪರ್ಧಿಗಳ ಪೈಕಿಯಲ್ಲಿ ಕೆಲವು ವಿಚ ಇದು ಏನು ಇನ್ಫಾರ್ಮೇಷನ್ಗಳ ಪ್ರಕಾರ ಸೊ ಅಭಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಮತ್ತೊಂದು ಇನ್ಫಾರ್ಮೇಷನ್ <laughs> ಪ್ರಕಾರ ಸೊ ಸ್ಪಂದನ ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗಿರುವಂಥದ್ದು. ಸೊ ಅಧಿಕೃತವಾಗಿ ಸೊ ಇವರಿಬ್ಬರ ಪೈಕಿಲಿ ಯಾರೋ ಒಬ್ರು ಹೋಗಿರುವಂಥದ್ದು. ಸೊ ನಿಮ್ಗೇನ್ ಅನ್ಸುತ್ತೆ? ಸೊ ಈ ಇಬ್ಬರಲ್ಲಿ ಯಾರ ಯಾರು ಹೋಗ್ಬೇಕು, ಯಾರು ಉಳ್ಕೊಳ್ಬೇಕು ಅಂತ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಅಫ್ಕೋರ್ಸ್ ಕೆಲವರು ಹೇಳ್ತಿದ್ದೀರಿ ಸೊ ರಾಶಿಕಾ ಹೋಗ್ಬೇಕು ಹಾಗೆ ಹೇಗೆ ಅಂತ. ಸೊ ರಾಶಿಕಾ ಅವರು ಹೋಗ್ತಾ ಇಲ್ಲ. ಸೊ ಈ ವಾರ ಅವರು ಉಳ್ಕೊಂಡಿದ್ದಾರೆ. ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳ ಮಧ್ಯೆ ಬಂದಾಗ ಡೆಫಿನೆಟ್ಲಿ ಅವರು ಕೂಡ ಹೋಗ್ತಾರೆ. ಸೊ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.